ಪ್ರೇಕ್ಷಕರೇ, ಪ್ರಣಾಮಗಳು. ಇದು ನಿಮ್ಮ vishwaplustv. ವೀಕ್ಷಕರೇ, ಜೆಟ್ ವಿಮಾನಗಳ ಎಂಜಿನ್ ಉಪಕರಣಗಳನ್ನು ಒದಗಿಸುವ ವಿಚಾರದಲ್ಲಿ ದೊಡ್ಡಣ್ಣ ಅಮೆರಿಕ ಭಾರತಕ್ಕೆ ಧೋಕಾ ಕೊಟ್ಟ ವಿಚಾರ ತಿಳಿದಾಗ ಭುಜಬಲನಾಗಿ ಎದುರಿಗೆ ಬಂದು ನಿಂತವರೇ ವ್ಲಾದಿಮಿರ್ ಪುತಿನ್ ಸಾಹೇಬರು. ಇದೇ ವೇಳೆ ರಷ್ಯಾ ಬಹಳ ದೊಡ್ಡ ಆಫರ್ ಭಾರತಕ್ಕೆ ತೆರೆದಿಟ್ಟಿತು. ಭಾರತದ ಹೊಸಲಿಗೆ ಆಫರ್ ಕೊಟ್ಟ ರಷ್ಯಾದ ನಡೆಯನ್ನು ಕಂಡ ಅಮೆರಿಕೆಯಂತೂ ಸರಿಯೇ ಸರಿ, ಜಗತ್ತೇ ಈ ಆಫರ್ ಕಂಡು ತಬ್ಬಿಬ್ಬಾಯಿತು, ಅಚ್ಚರಿಗೊಂಡಿತು. ಭಾರತವು 2 ವರ್ಷಗಳ ಹಿಂದೆ ಅಮೆರಿಕನ್ ಮೂಲದ ಕಂಪನಿಗಳೊಂದಿಗೆ ತೇಜಸ್ ಜೆಟ್ ವಿಮಾನಗಳ ನಿರ್ಮಾಣಕ್ಕೆಂದು ಅಗತ್ಯವಿರುವ ಎಂಜಿನ್ಗಳನ್ನು ಒದಗಿಸಬೇಕೆಂದು ಕೇಳಿಕೊಂಡಿತ್ತು. ಈ ಕೋರಿಕೆಗೆ ಸಂಬಂಧಿಸಿದಂತೆ F404 engine ಅಮೆರಿಕದಿಂದ ಆಮದು ಮಾಡಿಕೊಳ್ಳುವ ಒಪ್ಪಂದ ಕೂಡ ಆಗಿತ್ತು. ಭಾರತದ ಜೊತೆಗೆ ಮಾಡಿಕೊಂಡ ಒಪ್ಪಂದದಂತೆ ಅಮೆರಿಕದ ಆ ಕಂಪನಿಗಳು ಎಂಜಿನ್ಗಳನ್ನು ಸಕಾಲದಲ್ಲಿ ರವಾನಿಸಿಕೊಡಲಿಲ್ಲ. ಅಮೆರಿಕ ಕಂಪನಿಗಳ ಈ ನಡೆಯಿಂದ ಭಾರತದ ತೇಜಸ್ ವಿಮಾನಗಳ ನಿರ್ಮಾಣ ಕಾರ್ಯದ ಮೇಲೆ ಪ್ರತಿಕೂಲ ಪರಿಣಾಮ ಉಂಟಾಯಿತು. ಅಮೆರಿಕದ ಈ ನಡೆ ಭಾರತಕ್ಕೆ ಅರ್ಥವೂ ಆಗಿತ್ತು. ಅಮೆರಿಕನ್ ಕಂಪನಿಯ ನಡೆಯ ಹಿಂದಿರುವ ಮರ್ಮ ಅದಿಷ್ಟೇ. ಭಾರತ ಜಗತ್ತಿನ ಮುಂದೆ ಆತ್ಮನಿರ್ಭರತೆ ಬೆಳೆಸಿಕೊಳ್ಳುವುದಕ್ಕೆ ಕೊಕ್ಕೆ ಹಾಕುವ ಅಸೂಹೆಯ ನೀತಿ ಇದಾಗಿತ್ತು. ಇನ್ನೊಂದೆಡೆ ತೆರೆಮರೆಯಲ್ಲಿ ಇದ್ದ ರಷ್ಯಾ ಮೋದಿ ಭಾರತದ ಜೊತೆಗೆ ಅಮೆರಿಕ ನಡೆದುಕೊಂಡ ವರ್ತನೆಯನ್ನು ಅರಿತು ತನ್ನ ಆಪ್ತ ಮಿತ್ರನ ಪಾತ್ರ ನಿರ್ವಹಿಸಲು ಮುಂದೆ ಬಂದು ನಿಂತುಕೊಂಡಿತು. ಅಮೆರಿಕ ಜೆಟ್ ವಿಮಾನಗಳ ಎಂಜಿನ್ ಪೂರೈಕೆಯಲ್ಲಿ ಕೈಕೊಟ್ಟಾಗ ಕ್ಷಣಾರ್ಧದಲ್ಲಿ ಅಗ್ರೇಸರನಂತೆ ಮುಂದೆ ಬಂದು ನಿಂತವರೇ ಈ ವ್ಲಾದಿಮಿರ್ ಪುತಿನ್ ಸಾಹೇಬರು. ಭಾರತಕ್ಕೆ F404 engine ಒದಗಿಸುವ ಭರವಸೆ ನೀಡುವುದರ ಜೊತೆಗೆ ಮತ್ತೊಂದು ಆಫರ್ ಕೂಡ ಪುತಿನ್ನರ ರಷ್ಯಾ ಭಾರತದ ಮುಂದೆ ಇಟ್ಟಿತು. ಮತ್ತೊಂದು ಆಫರ್ ಎಂದರೆ ಭಾರತ ಮುಂದಾಗಿರುವ ತೇಜಸ್ ಜೆಟ್ ವಿಮಾನ ನಿರ್ಮಾಣ ಕಾರ್ಯದಲ್ಲಿ ತಾನು ಕೂಡ ಭುಜಬಲನಾಗಿ ಜೊತೆಗೆ ಸೇರಿಕೊಳ್ಳುವ ವಿಶ್ವಾಸದ ಆಫರ್ ಅದಾಗಿದೆ. ಪ್ರೇಕ್ಷಕರೇ ನೋಡಿ, ನಿರ್ಭರ ಭಾರತದ ಪ್ರಗತಿಯ ಹೆಜ್ಜೆಗೆ ಹೆಜ್ಜೆ ಜೋಡಿಸುವ ಪುತಿನ್ನರ ಮಾತುಗಳಿಂದ ಭಾರತಕ್ಕೆ 2 ಪ್ರಮುಖವಾದ ಲಾಭವೂ ಉಂಟು. ಇದರಿಂದ ಭಾರತದ ತೇಜಸ್ಸಿಗೆ ಶೀಘ್ರ ಮತ್ತು ಅಮೆರಿಕ ಕಂಪನಿ ನಿರ್ಮಿಸಿಕೊಡುವ ಎಂಜಿನ್ಗಳಿಗಿಂತ ಉತ್ತಮವಾದ ಮತ್ತು ಕಾಲಮಿತಿಯಲ್ಲಿ ಎಂಜಿನ್ಗಳನ್ನು ಪಡೆದುಕೊಳ್ಳುವ ಅವಕಾಶ ತೆರೆದುಕೊಂಡಂತಾಗಿದೆ. ಜೊತೆ ಜೊತೆಗೆ ಭಾರತವು ಆತ್ಮನಿರ್ಭರತೆಯ ತನ್ನ ಪಥದಲ್ಲಿ ಚುರುಕಿನ ರಫ್ತಾರ್ ಪಡೆದುಕೊಳ್ಳಲು ಕೂಡ ಪುತಿನ್ ಅವರು ಇಟ್ಟ ಈ ಆಫರ್ನಿಂದ ಸಾಧ್ಯವಾಗಲಿದೆ. ಭಾರತೀಯರೇ, ಇದು ರಷ್ಯಾ ಮತ್ತು ಭಾರತದ ನಡುವೆ ಗತಕಾಲದಿಂದ ಕಳ್ಳು ಬಳ್ಳಿಯ ಪರಿಯಲ್ಲಿ ಬೆಸೆದುಕೊಂಡ ಆಪ್ತಮಿತ್ರತ್ವದ ಫ್ರೆಂಡ್ಶಿಪ್ ಬ್ಯಾಂಡ್. ವ್ಲಾದಿಮಿರ್ ಪುತಿನ್ನರ ಈ ನಡೆ, ರಷ್ಯಾದ ಈ ಸಹಕಾರದ ಬಗ್ಗೆ ನಿಮಗೆ ಏನು ಅನ್ನಿಸುತ್ತದೆ? ಅದನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಅದರ ಜೊತೆಗೆ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಒತ್ತಿ. ಆ ಮೂಲಕ ನಮ್ಮ ಎಲ್ಲ ಪೋಸ್ಟ್ ಮಾಡುವ ವಿಡಿಯೋಗಳನ್ನು ಸಕಾಲದಲ್ಲಿ ನೋಡಲು ಮತ್ತು ನಮಗೆ ಬೆಂಬಲಿಸಲು ನಿಮ್ಮಿಂದ ಸಹಾಯವಾಗಲಿದೆ. ಮತ್ತೊಂದು ಇಂಥದೇ ವಿಚಾರ ಹಿಡಿದುಕೊಂಡು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬಂದು ಚರ್ಚಿಸುತ್ತೇವೆ. ನಮಸ್ಕಾರ.
News review, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.